ನಮ್ಮ ದೇಶದ ವಜ್ರ ಬೇರೆ ದೇಶದಲ್ಲಿ ಯಾಕಿದೆ ಮತ್ತು ಪ್ರಪಂಚದಲ್ಲಿ ಯಾವ ವಜ್ರಕ್ಕೂ ಇಲ್ಲದ ಮಹತ್ವ ಮತ್ತು ಬೆಲೆ ಈ ವಜ್ರಕ್ಕೆ ಯಾಕಿದೆ, ಈಗ ಅದು ಯಾವ ದೇಶದಲ್ಲಿದೆ, ಏನು ಇದರ ಕತೆ ಎಂಬ ಸಂಪೂರ್ಣ ವಿವರಣೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕೊಡುತ್ತೇನೆ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಇದೆ, ದಯಮಾಡಿ ವಿಡಿಯೋವನ್ನು ಕೊನೆವರೆಗೂ ನೋಡಿ. ವೀಕ್ಷಕರೇ, ಈ ವಜ್ರ ಮೊದಲು ಪತ್ತೆಯಾಗಿದ್ದು ಈಗಿನ ಆಂಧ್ರ ಪ್ರದೇಶದ ಗುಂಟೂರಿನ ಬಳಿ, ಅಂದರೆ ಕಾಕತೀಯ ರಾಜವಂಶದ ಬಳಿ ಮೊದಲು ಈ ವಜ್ರ ಪತ್ತೆಯಾಗಿತ್ತು. ಆದರೆ ಸುಮಾರು ಹದಿಮೂರನೇ ಶತಮಾನದಲ್ಲಿ ನಂತರ ಸುಮಾರು ಹದಿನಾಲ್ಕನೇ ಶತಮಾನದಲ್ಲಿ ಖಿಲ್ಜಿ ರಾಜವಂಶದ ಅಲ್ಲಾವುದ್ದೀನ್ ಏನಿದ್ದಾನೆ, ಈತ ರಾಜ್ಯ ವಿಸ್ತರಣೆ ವೇಳೆ ಅಂದರೆ ಆತನ ಸೇನಾ ದಂಡನಾಯಕ ಮಲ್ಲಿಕಾಫರ್ ಆತ ವಾರಂಗಲ್ ಮೇಲೆ ಸಾವಿರದ ಮುನ್ನೂರ ಹತ್ತರಲ್ಲಿ ದಾಳಿ ಮಾಡಿ ಈ ವಜ್ರವನ್ನು ವಶಪಡಿಸಿಕೊಳ್ತಾನೆ. ಇದು ದೆಹಲಿಯ ಸುಲ್ತಾನರು ಮೊಘಲರ ತೆಕ್ಕೆಗೆ ಹೋಗಿತ್ತು ಅಂತ ಹೇಳಲಾಗುತ್ತೆ. ನಂತರ ಸಾವಿರದ ಏಳುನೂರ ಮೂವತ್ತೊಂಬತ್ತರಲ್ಲಿ ನಾಡೇಶ ಪರ್ಷಿಯನ್ ರಾಜ ಆಕ್ರಮಣ ಮಾಡಿ ವಜ್ರ ಹೊತ್ತೊಯ್ದ ಅಂತ ಹೇಳಲಾಗುತ್ತೆ. ಆತನ ಪತನದ ನಂತರ ಆತನ ಸೇನಾಧಿಕಾರಿ ಮಹಮ್ಮದ್ ಶಾ ದುರಾನಿ ಕೈಯಲ್ಲಿ ಈ ವಜ್ರ ಇತ್ತು. ಆತ ಅಫ್ಘಾನಿಸ್ತಾನದಲ್ಲಿ ಆಳ್ವಿಕೆ ನಡೆಸಿದ. ಆದರೆ ಆತನನ್ನು ಮಹಮ್ಮದ್ ಶಾ ಅಧಿಕಾರದಿಂದ ಕೆಳಗೆ ಇಳಿಸಿದ ತಕ್ಷಣ ಈತ ಆ ವಜ್ರದೊಂದಿಗೆ ಪರಾರಿಯಾಗಿದ್ದ. ನಂತರ ಆತ ಲಾಹೋರ್ನಲ್ಲಿ ಸಿಖ ರಾಜವಂಶಸ್ಥ ರಣಜಿತ್ ಸಿಂಗ್ಗೆ ಏನಿದ್ದಾನೆ ಆತನ ಆಶ್ರಯ ಪಡೆದಿದ್ದ. ಮತ್ತೆ ಆ ವಜ್ರನ ರಣಜಿತ್ ಸಿಂಗ್ಗೆ ಈತನೇ ಕೊಟ್ಟಿದ್ದು ಅಂತ ಹೇಳಲಾಗುತ್ತೆ. ನಂತರ ರಣಜಿತ್ ಸಿಂಗ್ ಈ ವಜ್ರನ ಪೂರಿ ಜಗನ್ನಾಥ ದೇವಾಲಯಕ್ಕೆ ಅರ್ಪಣೆ ಮಾಡಬೇಕು ಅಂತ ಯೋಚನೆ ಮಾಡಿದ್ದ. ಆದರೆ ಅದು ಬ್ರಿಟಿಷರ ಕೈ ಸೇರಿತು. ಆ ವಜ್ರ ಬ್ರಿಟಿಷರ ಕೈಗೆ ಹೇಗೆ ಹೋಯಿತು ಅನ್ನುವುದಕ್ಕೆ ಯಾವುದೇ ರೀತಿಯ ಮಾಹಿತಿ ಇಲ್ಲ. ಆದರೆ ರಾಣಿ ವಿಕ್ಟೋರಿಯಾಗೆ ಕೊಹಿನೂರು ವಜ್ರನ ಉಡುಗೊರೆಯಾಗಿ ಕೊಡಿ ಅಂತ ಸಾವಿರದ ಎಂಟುನೂರ ಐವತ್ತರಲ್ಲಿ ಅಂದಿನ ಪಂಜಾಬ್ ಪ್ರಾಂತ್ಯದ ಬ್ರಿಟಿಷ್ ಗವರ್ನರ್ ಜನರಲ್ ಅವನು ಆತ ಪಂಜಾಬ್ನ ಮಹಾರಾಜ ರಣಜಿತ್ ಸಿಂಗ್ ಮೇಲೆ ಬಲವಂತ ಮಾಡಿದ. ಈ ಒಂದು ವಜ್ರನ ಆಕೆಗೆ ಉಡುಗೊರೆ ಆಗಿ ಕೊಡಿ ಅಂತ. ಈ ರಾ ಈ ರೀತಿ ವಜ್ರ ಬ್ರಿಟಿಷರ ಕೈ ಸೇರಿದೆ ಅಂತ ಒಂದು ಕಡೆಯ ವಾದ. ಆದರೆ ಆದರೆ ಇನ್ನೊಂದು ವಾದದ ಪ್ರಕಾರ ಸಾವಿರದ ಎಂಟುನೂರ ನಲವತ್ತೊಂಬತ್ತು ಎರಡನೇ ಸಿಖ್ ಆಂಗ್ಲೋ ಕದನವಾಯಿತು. ಆ ಕದನದಲ್ಲಿ ಸಿಖ್ ಸಾಮ್ರಾಜ್ಯ ಬ್ರಿಟಿಷರ ಪಾಲಾಯಿತು. ಆ ಸಂದರ್ಭದಲ್ಲಿ ಬ್ರಿಟಿಷರು ಸಿಖ್ ರಾಜರ ಮೇಲೆ ಕೆಲವು ಒಪ್ಪಂದವನ್ನು ಮಾಡಿಕೊಂಡಿದ್ದರು. ಅದರಲ್ಲಿ ಕೆಲವು ಆಸ್ತಿಗಳು ಬ್ರಿಟಿಷರ ಪಾಲಾಯಿತು. ಆ ಸಂದರ್ಭದಲ್ಲಿ ಈ ವಜ್ರ ಕೂಡ ಅವರ ಕೈ ಸೇರಿತು ಅಂತ ಹೇಳಲಾಗುತ್ತೆ. ಈ ವಜ್ರನ ನಮಗೆ ವಾಪಸ್ ಕೊಡಿ ಅಂತ ಬ್ರಿಟಿಷರಿಗೆ ಭಾರತೀಯರು ಮನವಿ ಮಾಡಿದರು, ಪ್ರಯೋಜನವಾಗಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಭಾರತದ ಐವತ್ತು ವರ್ಷದ ಸ್ವತಂತ್ರ ವರ್ಷಾಚರಣೆಯ ಸಂದರ್ಭದಲ್ಲಿ ಬ್ರಿಟಿಷ್ ರಾಣಿ ಎಲಿಜಬೆತ್ ಭಾರತಕ್ಕೆ ಭೇಟಿ ನೀಡಿದಾಗ ಈ ಒಂದು ವಜ್ರ ಕೊಡಿ ಅಂತ ಮನವಿ ಮಾಡಲಾಗಿತ್ತು.
ಮತ್ತೆ ಸಾವಿರದ ಒಂಬೈನೂರ ಐವತ್ಮೂರರಲ್ಲೂ ಮನವಿ ಮಾಡಲಾಗಿತ್ತು. ಮತ್ತೊಂದು ವಿಚಿತ್ರ ಅಂದ್ರೆ ಬಾಂಗ್ಲಾದೇಶ, ಪಾಕಿಸ್ತಾನ, ಅಫ್ಘಾನಿಸ್ತಾನ, ತಾಲಿಬಾನ್ ಕೂಡ ಮನವಿ ಮಾಡಿತ್ತು. ಇದು ನಿಜಕ್ಕೂ ಆಶ್ಚರ್ಯ ಅನಿಸುತ್ತೆ. ಒಂಬೈನೂರ ಎಪ್ಪತ್ತಾರರಲ್ಲಿ ಪಾಕಿಸ್ತಾನ ಇದು ನಮಗೆ ಸೇರಿದ್ದು ಅಂತ ಪತ್ರ ಬರೆದಿತ್ತು. ತಾಲಿಬಾನ್ ಎರಡ್ ಸಾವಿರದ ಒಂದರಲ್ಲಿ ಇದು ನಮಗೆ ಸೇರಿದ್ದು ಅಂತ ಪತ್ರ ಬರೆದಿತ್ತು. ಮತ್ತೆ ಕೊಹಿನೂರ್ ಅನ್ನೋ ಹೆಸರು ಹೇಗೆ ಬಂತು ಅಂದ್ರೆ, ಕೊಹಿನೂರ್ ಅನ್ನುವ ಪದ ಪರ್ಷಿಯನ್ ರಾಜರಿಂದ. ಕೊಹಿನೂರ್ ಅಂದ್ರೆ ಬೆಳಕಿನ ಪರ್ವತ ಅಂತ ಅರ್ಥ. ಮುಸ್ಲಿಂ ರಾಜರು ಇದನ್ನು ದೈನಾನೂರ್ ಅಂತ ಕರಿತಾ ಇದ್ರು. ಅಂದ್ರೆ ಈ ಒಂದು ಹೆಸರು ಬರೋಕ್ಕಿಂತ ಮುಂಚೆ ದೈನಾನೂರ್ ಅಂತ ಮುಸ್ಲಿಮರು ಕರಿತಾ ಇದ್ರು. ಮತ್ತೆ ಪ್ರಪಂಚದಲ್ಲಿ ಯಾವ ವಜ್ರಕ್ಕೆ ಇಲ್ಲದ ಮಹತ್ವ ಈ ಒಂದು ವಜ್ರಕ್ಕೆ ಯಾಕೆ ಬಂತು ಅಂತ ಕೇಳಿದ್ರೆ, ಈ ಕೊಹಿನೂರ್ ವಜ್ರ ಅಂತಲ್ಲ ಜಗತ್ತಿನ ಅತಿ ಹಳೆಯ ವಜ್ರ ಅಂತ ಒಂದು ಕಡೆ ಆದ್ರೆ, ಮತ್ತು ಜಗತ್ತಿನ ಅತಿ ದೊಡ್ಡ ವಜ್ರ ಕೂಡ ಹೌದು. ಮತ್ತೆ ತುಂಬಾ ರಾಜರುಗಳ ಕೈಲಿ ಇದ್ದು ಕೊನೆಗೆ ಬ್ರಿಟಿಷರ ಕೈಗೆ ಸೇರಿದ ಈ ವಜ್ರದ ತುಂಬಾನೇ ದೊಡ್ಡ ಕಥೆಯನ್ನು ಹೇಳೋದ್ರಿಂದ ಈ ಒಂದು ವಜ್ರಕ್ಕೆ ಪ್ರಪಂಚದಲ್ಲಿ ದೊಡ್ಡ ಹೆಸರು ಮಹತ್ವನೇ ಇದೆ. ಸದ್ಯ ಈ ವಜ್ರ ಎಲ್ಲಿದೆ ಅಂದ್ರೆ ಲಂಡನ್ನಿನ ಟವರ್ ಆಫ್ ಮ್ಯೂಸಿಯಂನಲ್ಲಿ ಇದೆ. ಇದನ್ನ ಶಿಲುಬೆ ತರಹದ ರಾಣಿಯ ಕಿರೀಟದ ಅಡಿಯಲ್ಲಿ ಇದಕ್ಕೆ ಪೋಣಿಸಿ ಅಲ್ಲಿ ಇಟ್ಟಿದ್ದಾರೆ. ವಜ್ರ ಬ್ರಿಟಿಷರ ಪಾಲಾದ ಬಳಿಕ ಅದನ್ನ ರಾಣಿ ವಿಕ್ಟೋರಿಯಾ, ರಾಣಿ ಅಲೆಕ್ಸಾಂಡ್ರಾ, ರಾಣಿ ಮೇಲಿ ಮೇರಿ ಮತ್ತು ರಾಣಿ ಎಲಿಜಬೆತ್ ಇದನ್ನು ಬಳಸುತ್ತಿದ್ದರು ಅಂತ ಹೇಳಲಾಗುತ್ತೆ. ಇಷ್ಟೆಲ್ಲ ಕತೆ ಹೊಂದಿರೋ ಈ ವಜ್ರದ ಬೆಲೆ ಎಷ್ಟು ಗೊತ್ತಾ? ಎರಡ್ ಸಾವಿರದ ಆರುನೂರ ಎಂಬತ್ತು ಕೋಟಿ ರೂಪಾಯಿ. ಈ ವಜ್ರ ಈ ವಜ್ರನ ನಮ್ಮ ದೇಶಕ್ಕೆ ವಾಪಸ್ಸು ತರಲು ನಮ್ಮ ಭಾರತ ಸರ್ಕಾರಗಳು ತುಂಬಾನೇ ಪ್ರಯತ್ನ ಪಡ್ತಿದ್ದಾರೆ. ಆದ್ರೆ ಯಾವಾಗ ವಾಪಸ್ ಬರುತ್ತೋ ಗೊತ್ತಿಲ್ಲ. ಆದ್ರೆ ಇಷ್ಟೆಲ್ಲ ಸಂಪತ್ತನ್ನು ದೋಚಿಕೊಂಡು ಹೋಗಿ ಭಾರತದ ಸಂಪೂರ್ಣ ಲೂಟಿ ಮಾಡಿದ್ರು ಕೂಡ ಮತ್ತೆ ಭಾರತ ಈ ಮಟ್ಟಿಗೆ ಬೆಳೆದಿದೆ ಅಂದ್ರೆ ಅದು ಈ ದೇಶದ ಶಕ್ತಿ ಮತ್ತು ಈ ಮಣ್ಣಿನ ತಾಕತ್ತು ಅನ್ನೋದನ್ನ ತೋರಿಸುತ್ತೆ. ಇದಿಷ್ಟು ಈ ಒಂದು ವಿಡಿಯೋದ ಮಾಹಿತಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ಈ ಒಂದು ವಿಡಿಯೋನ ಮುಗಿಸ್ತೇನೆ. ನಮಸ್ಕಾರ.